ನೀರನ್ನ ಅಲಗಿಸಿದ್ರೆ ಸಾಕು ಸರ್ ಅಂತ ಮಾಡ್ತಾರೆ ಅವರು. ಸ್ಪ್ಯಾಸಮ್ ಆಫ್ these muscles, ಅದನ್ನ ಆ ಪೇಷಂಟ್ ಲಕ್ಷಣ. ಈ ಮನುಷ್ಯ ಬೇರೆ ಯಾರಿಗಾನ ಕಡಿದ್ರೆ ಅವ್ರಿಗೂ ರೇಬೀಸ್ ಬರ್ಬೋದು. ಯಾಕಲ್ಲಿ ಇಡ್ತೀವಿ ಅಂದ್ರೆ is going to die, ಇವನ್ ಬ್ರಹ್ಮ ಬಂದರೂ ಉಳಿಸ್ಲಿಕ್ಕಾಗಲ್ಲ. ಎರಡನೇದು ಇನ್ನೊಂದು ಜನ ತಿಳ್ಕೊಬೇಕು, ಏನ್ಕೋ ಕೈ ಕುಯ್ಕೊಂಡಿರ್ತೀರ, ನಿಮ್ ನಾಯಿ ನೆಕ್ಕುತ್ತೆ, ನೆಕ್ಕಿದ್ರು ಕೂಡ you must take rabies vaccine. ನೋಡಿ, ಮೊದಲಿಗೂ ಆಸೆ ನಾಯಿ ಸಾಕಬೇಕು ಅಂತ, ಅದು ಸ್ನೇಹ ಜೀವಿ, ಎಲ್ರಿಗೂ ಗೊತ್ತು ಎಷ್ಟು ಪ್ರಾಮಾಣಿಕ ಪ್ರಾಣಿ ಅಂತ. ಅನ್ಫಾರ್ಚುನೇಟ್ಲಿ ನಾಯಿದು ಒಂದು ಪ್ರಾಬ್ಲಮ್ ಅಂದರೆ ರೇಬೀಸ್. ನಾಯಿ ಕಡಿದೋರಿಗೆಲ್ಲ ರೇಬೀಸ್ ಆಗಲ್ಲ. ರೇಬೀಸ್ ಆದೋನು ಇದುವರೆಗೂ ಪ್ರಪಂಚದಲ್ಲಿ ಉಳಿದ ಉದಾಹರಣೆ ಇಲ್ಲ. ಇದು ಮೊದಲನೇ ಸೆಂಟೆನ್ಸು. ಎಲ್ಲ ನಾಯಿ ಕಡಿದ್ರೂ ರೇಬೀಸ್ ಆಗಲ್ಲ. ರೇಬೀಸ್ ಅಂದರೆ ಹುಚ್ಚು, it's A virus. ಇವಾಗ ನಾಯಿ ಕಡಿದ್ರೆ ಆ ಯಾವುದೇ ಕಾಲ್ಗಾಗಲಿ ಕೈಗಾಗಲಿ ಎಲ್ಲೇನ ಕಡಿದ್ರೆ ಅದ್ರ ಸಲೈವ ಒಳಗಿರುತ್ತೆ. ನಾಯಿಯ ಸಲೈವ ಒಳಗೆ ಈ ರೇಬೀಸ್ ಬುಲೆಟ್ ವೈರಸ್ ಅಂತೀವಿ ನಾವು, ರೇಬೀಸ್ ವೈರಸ್ ಇರುತ್ತೆ. ಆ ವೈರಸ್ಸು ನರ್ವ್ಸ್ ಮುಖಾಂತರ ನಮ್ಮ ಬ್ರೈನ್ಗೆ ಹೋಗುತ್ತೆ. ಅಲ್ಟಿಮೇಟ್ಲಿ ಹುಚ್ಚು ನಾಯಿ ಕಡ್ದವನಿಗೆ ಹುಚ್ಚು ರೇಗೋದು ಅಂದರೆ ಬ್ರೈನ್ಗೆ ಆ ಹುಚ್ಚು ನಾಯಿಗೆ ಆ ವೈರಸ್ಸು ಬ್ರೈನ್ಗೆ ಹೋಗುತ್ತೆ. ಆ ಮನುಷ್ಯನಿಗೆ ಒಂದು ಸಾರಿ ರೇಬೀಸ್ ಆದರೆ ಅವನು ಮತ್ತೆ ಉಳಿದಿರತಕ್ಕಂಥ ಉದಾಹರಣೆ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. ಎಕ್ಸೆಪ್ಟ್ ಒಂದು ರೆಕಾರ್ಡ್ ಇದೆ, ಜರ್ಮನಿಯೊಳಗೆ ಒಬ್ಬರು ಯಾರೋ ಉಳಿದಿದ್ರು ಅಂತ. ಆಮೇಲೆ ನಿಮ್ಗೆ ಇನ್ನೊಂದು ಹೇಳ್ತೀನಿ, ನೀವು ರೇಬೀಸ್ ಕಳೆದಿರೋರ್ನ ಯಾಕಿದನ್ನ ಹೈಡ್ರೋಫೋಬಿಯಾ ಅಂತೀವಿ ಈ ಕಾಯಿಲೆನ, ನಮ್ಮ ಮೆಡಿಕಲ್ ಭಾಷೆ ಹೈಡ್ರೋಫೋಬಿಯಾ. ನೀವು ಎಂಥ 5 ಸ್ಟಾರ್ ಹಾಸ್ಪಿಟ್ಲ್ ಆಗಲಿ ಕಾರ್ಪೊರೇಟ್ ಹಾಸ್ಪಿಟ್ಲಾಗಲಿ ನೀವು ಕೋಟಿ ಕೊಡ್ತೀನಿ ಅಂದರೂ ಇಂಥ ಪೇಷಂಟ್ ಇಟ್ಕೊಳ್ಳಲ್ಲ. ಮತ್ತು ಎಲ್ಲಿ ಅಡ್ಮಿಟ್ ಮಾಡ್ತೀವಿ ಅಂದರೆ ಐಸೋಲೇಷನ್ ಹಾಸ್ಪಿಟಲ್, ಓಲ್ಡ್ ಮದ್ರಾಸ್ ರೋಡಲ್ಲಿ ಸಾಂಕ್ರಾಮಿಕ ರೋಗಗಳ ಆಸ್ಪತ್ರೆ ಇದೆ, ಆ ಆಸ್ಪತ್ರೆಗೆ ಅಡ್ಮಿಟ್ ಆಗೋದು. ಬೈ ಚಾನ್ಸ್ ನನ್ನ ನರ್ಸಿಂಗ್ ಹೋಮ್ನಾಗ ಯಾವ್ದನ್ನ ಪೇಷಂಟ್ ಬಂದು ರೇಬೀಸ್ ಅಂತ ನನ್ಗೆ ಗೊತ್ತಾದರೆ ನೋಟಿಫೈಯಬಲ್ ಡಿಸೀಸು, ನಾನು ನೋಟಿಫೈ ಮಾಡಿ BBMPಗೆ immediately this patient should be shifted there. ಅಲ್ಲಿ ಎಲ್ಲಿಡ್ತಾರೆ ಅಂದರೆ ಯೂಶಲಿ ಒಂದು ಸೆಪ್ರೇಟ್ ರೂಮ್ನಾಗಿರ್ತಾರೆ, ಯಾರನ್ನೂ ಅಟೆಂಡರ್ನ ಹತ್ರ ಬಿಡೋದಿಲ್ಲ. ಹೈಡ್ರೋಫೋಬಿಯಾ, ಹೈಡ್ರೋ ಅಂದರೆ ನೀರು, ಫೋಬಿಯಾ ಅಂದರೆ ಭಯ. ಈ ಪೇಷಂಟ್ ಹತ್ರ ನೀರನ್ನ ಅಲಗಿಸಿದ್ರೆ ಸಾಕು ಸರ್ ಅಂತ ಮಾಡ್ತಾರೆ ಅವರು. ಸ್ಪ್ಯಾಸಮ್ ಆಫ್ these muscles, ಅದನ್ನ ಆ ಪೇಷಂಟ್ ಲಕ್ಷಣ. ಈ ಮನುಷ್ಯ ಬೇರೆ ಯಾರಿಗಾನ ಕಡಿದ್ರೆ ಅವ್ರಿಗೂ ರೇಬೀಸ್ ಬರ್ಬೋದು. ಯಾಕಲ್ಲಿ ಇಡ್ತೀವಿ ಅಂದರೆ is going to die, ಇವನ್ ಬ್ರಹ್ಮ ಬಂದರೂ ಉಳಿಸ್ಲಿಕ್ಕಾಗಲ್ಲ, ಸಾಯೋವರೆಗೂ is a threat to the society and family. ಅದಕ್ಕೋಸ್ಕರವಾಗಿ ಇವನ್ನ ಐಸೋಲೇಷನ್ ಹಾಸ್ಪಿಟಲಾಗಿಟ್ಟು ಜೀವ ಉಳಿಯೋವರೆಗೂ ಸುಮ್ಮನೆ ಬಿಡೋಕ್ಕಾಗಲ್ವಲ್ಲ, ಇವ್ ಭಾಳ ಪ್ರಿಕಾಷನ್ಸ್ ತೊಗೊಂಡು ಅವನ್ನ ಮಂಟಕ್ಕೆ ಕಟ್ಟಾಕಿ ಭಾಳ ಕೇರ್ಫುಲ್ಲಾಗಿ ಗ್ಲೌಸ್ ಎಲ್ಲ ಹಾಕ್ಕೊಂಡು ಇವರು ಒಂದು ಡ್ರಿಪ್ ಹಾಕೋದು, ಏನೋ ಒಂದು ಫೀಡ್ ಕೊಡೋದು ಮಾಡ್ತಾರೆ. ಇಷ್ಟು ಅವಸ್ಥೆ. ನೀವು ಅದಕ್ಕೆ ಯಾರಿಗೂ ಅನುಭವ ಇರಲ್ಲ, ನಮ್ಗೆ ಅನುಭವ ಇರುತ್ತೆ. ಯಾಕಂದ್ರೆ ನಮ್ಮ ಮೆಡಿಕಲ್ ಸ್ಟೂಡೆಂಟ್ ಇದ್ದಾಗೆ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ ಹಾಸ್ಪಿಟ್ಲಿಗೆ. ಈ ಟೆಟನಸ್, ಧನುರ್ವಾಯು ಕಾಯಿಲೆ, ನಾಯಿ ಕಚ್ಚಿದ್ದು, ಇಂಥ ಕೇಸ್ಗಳನ್ನ ಅಂಥ ಹಾಸ್ಪಿಟ್ಲಾಗಿ ಇಟ್ಟಿರ್ತಾರೆ.
ಸೊ ನೀವು ಕೇಳಿದ ಪ್ರಶ್ನೆ, ಇದು ಒಂದೇ ಕಾಯಿಲೆ ಏನಂದ್ರೆ ವ್ಯಾಕ್ಸಿನ್ ತಗೊಳ್ತೀವಲ್ಲ ನಾವು, ಎಕ್ಸ್ಪೋಜರ್ ಆದ್ಮೇಲೆ ತಗೊಳ್ಳೋ ವ್ಯಾಕ್ಸಿನ್ ಇದು. ಬೇರೆ ಕಡೆ ಎಲ್ಲ ವ್ಯಾಕ್ಸಿನ್ ನಾವು ಮೊದಲೇ ತಗೋತೀವಿ ಪ್ರೊಫೈಲ್.
ಯಾವ್ದು ಸರ್? ಹೌದು, ರೇಬಿಸ್. ಹ್ಮ್ ಹ್ಮ್
ರೇಬಿಸ್ನ ಮಾತ್ರ ಕಡಿಯೋವರೆಗೂ ಯಾರು ವ್ಯಾಕ್ಸಿನ್ ಹಾಕೊಳ್ಳಲ್ಲ.
ಹ್ಮ್
ಯಾರು ತಗೋಬೇಕು? ನೀವು ಅವಲೇ ಕೇಳ್ದಂಗೆ ಬೀದಿ ನಾಯಿಗಳಿಗೆ ಯಾರು ಇಂಜೆಕ್ಷನ್ ಕೊಟ್ಟಿರಲ್ಲ, ರೇಬಿಸ್, ಆಂಟಿ ರೇಬಿಸ್ ಇಂಜೆಕ್ಷನ್. ಮನೆ ನಾಯಿಗೆ ಕಂಪಲ್ಸರಿ ಎಲ್ಲರೂ ಹೋಗಿ ಹಾಕ್ಸ್ಕೊಂಬಂದಿರ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ಏನಾಗುತ್ತೆ ಅಂದರೆ, ನಿಜವಾಗ್ಲೂ ಯಾವಾಗ ಕೊಟ್ಟರು ಎಲ್ಲರೂ ಅದನ್ನು ಫಾಲೋ ಮಾಡ್ತಾರ? We don't know. ನಿಮ್ಮ ನಾಯಿಗೆ ಇಂಜೆಕ್ಷನ್ ಹಾಕಿರ್ಬೋದು ಕರೆಕ್ಟ್ ಶೆಡ್ಯೂಲ್ ಆಗೇನೆ, ನೀವು ಹೋಗು ಹಾಕ್ಸ್ಕೊಂಬಂದಿರೋ ಹಾಸ್ಪಿಟ್ಲಲ್ಲಿ ಕರೆಕ್ಟಾಗಿ ಕೋಲ್ಡ್ ಚೈನ್ ಮೇಂಟೈನ್ ಮಾಡಿದ್ರು ಅದು ನಿಮಗೆ ಗೊತ್ತಿಲ್ಲ. ನಿಮ್ಮ ನಾಯಿ ಆರೋಗ್ಯವಾಗೇ ಇದೆ. ನಾನು MBBS ಹೋದವಾಗೆ ಒಂದು ಹೇಳೋರು, ನಮ್ಮ ಕಮ್ಯುನಿಟಿ ಮೆಡಿಸನ್ನಲ್ಲಿ ನಮಗೆ ಟೀಚ್ ಮಾಡೋರು, ಯಾವುದನ್ನ ಒಂದು ನಾಯಿ ಕಡಿದ್ರೆ ಮನುಷ್ಯನ್ನ, ಆ ನಾಯಿನ ಕಟ್ಟಾಕಿ ಊಟ ಹಾಕಿ 10 ದಿನದಲ್ಲಿ ನಾಯಿ ಸತ್ತೋದ್ರೆ ನಿನಗೆ ರೇಬಿಸ್ ಬರುತ್ತೆ, ಅವಾಗ ವ್ಯಾಕ್ಸಿನ್ ತಗೋಂತ ಇತ್ತು. ಈಗ ಬಹಳ ಜನ ಅದನ್ನ ತಪ್ಪು ಕಲ್ಪನೆ, ನಾಯಿಗೆ ರೇಬಿಸ್ ಇದ್ರೂ ಕೂಡ ಬದುಕಿರ್ಬೋದು, ಅದು ಸತ್ತೋಗಲ್ಲ. ಆದುದರಿಂದ ಯಾವುದೇ ನಾಯಿ ಕಚ್ಚಲಿ, ಕಚ್ಚೋದು ಅಂದ್ರೆ ಡಿಪೆಂಡ್ಸ್, ಕೈಗೋ ಕಾಲ್ಗೋ ಮುಖಕ್ಕೋ, ಹೆಡ್ ಅಂಡ್ ನೆಕ್ಕಿಗೆ ಹತ್ರ ಕಚ್ಚಿದಾಗ ಮೋರ್ ಡೇಂಜರಸ್, ಯಾಕಂದ್ರೆ ಬ್ರೈನ್ಗೆ ಹತ್ರ ಇದೆ ಅಂತ. ಎರಡನೇದು ಇನ್ನೊಂದು ಜನ ತಿಳ್ಕೊಬೇಕು, ಏನ್ಕೋ ಕೈ ಕುಯ್ಕೊಂಡಿರ್ತೀರಾ, ನಿಮ್ಮ ನಾಯಿ ನೆಕ್ಕುತ್ತೆ, ನೆಕ್ಕಿದ್ರು ಕೂಡ you must take rabies vaccine. ನೋಡಿ, ಮೊದಲಿಗೆ ನಾನು MBBS ಹೋದ ಕಾಲಲ್ಲಿ ಒಕ್ಕಳು ಸುತ್ತು 14 ಇಂಜೆಕ್ಷನ್ ಕೊಡೇವಿ, ಅದು ಹಾರ್ಸ್ನಿಂದ ಬಂದಿದ್ದ ಸೀರಮ್ ಇಂಜೆಕ್ಷನ್ನು, ಅದರದೇ ಆದ ಕಾಂಪ್ಲಿಕೇಶನ್ ಇತ್ತು. ಇವತ್ತು ಪುಣ್ಯಕ್ಕೆ ವಿಜ್ಞಾನಿಗಳ ಶ್ರಮದಿಂದ ಚಿಕ್ ಎಂಬ್ರಿಯೋ ವ್ಯಾಕ್ಸಿನ್ ಅಂತ ಬಂದಿದೆ. ಅದನ್ನು ಹ್ಯೂಮನ್ ಟೈಪ್ ವ್ಯಾಕ್ಸಿನ್ ಅಂತೀವಿ ನಾವು. ಅದಕ್ಕೆ ಸೈಡ್ ಎಫೆಕ್ಟ್ ಇಲ್ಲ, ಬಟ್ ಮಿನಿಮಮ್ ಅದಕ್ಕೆ ಒಂದು ಕರೆಕ್ಟ್ ಶೆಡ್ಯೂಲ್ ಇದೆ. ನೀವು ಯಾವುದೇ ನಾಯಿ ಕಚ್ಚಲಿ, ಸಣ್ಣ ನಾಯಿ ಮರಿ ಕಚ್ಚಿರ್ಲಿ, ನಾಯಿ ನೆಕ್ಕಿರ್ಲಿ, ನಿಮ್ಗೆ ಏನಂದ್ರೆ ಇವತ್ತು ಏನಂದ್ರೆ ಸೈಡ್ ಎಫೆಕ್ಟ್ ಮೊದ್ಲಿಗ ನಮಗೆ ಭಯ ಆಗೋದು, ಬೈ ಚಾನ್ಸ್ ಇಂಜೆಕ್ಷನ್ ರಿಯಾಕ್ಷನ್ಗೆ ಸತ್ತೋಗಿರೋರು ಇದ್ದಾರೆ. ಬಟ್ ಇವತ್ತು ಆ ಭಯ ಇಲ್ಲ. ಚಿಕ್ ಎಂಬ್ರಿಯೋ ವ್ಯಾಕ್ಸಿನ್ನು ನಿಮಗೆ ಒಂದೇ ನಷ್ಟ ಏನಂದ್ರೆ 350 ರೂಪಾಯಿ ಆಗುತ್ತೆ ಒಂದು ಇಂಜೆಕ್ಷನ್ನು. ಸರ್ಕಾರದವರು ಕೆಲವು ಹಾಸ್ಪಿಟಲ್ ಫ್ರೀ ಕೊಡ್ತಾರೆ. ಯಾವತ್ತು ತಗೋಬೇಕು ಅನ್ನೋದಕ್ಕೂ ನಿಮ್ಗೊಂದು ಸ್ಪಷ್ಟ ಮಾಹಿತಿ. ಊರಿಗೆ ಹೋಗಿರ್ತೀರಿ ನಿಮ್ಮ ತೋಟದ ಮನೆಗೆ, ಅಲ್ಲಿ ಕಚ್ಚಿಬಿಡುತ್ತೆ ಇವತ್ತು, ಇವು 3 ದಿನ ನಿಮ್ಮ ಟೂರ್ ಇರ್ತದೆ. ನೀವು ಮಾಡಬೇಕಾದ ಮೊದಲನೇ ಕೆಲಸ, ಯಾವುದೇ ಅನಿಮಲ್ ಬೈಟ್, ಪರ್ಟಿಕ್ಯುಲರ್ ಡಾಗ್ ಬೈಟ್ನ ರಕ್ತ ನಿಲ್ಸಕ್ ಹೋಗಬೇಡಿ. ಚೆನ್ನಾಗಿ ಸೋಪ್ ಹಾಕಿ, ರಿನ್ ಸೋಪು ಅಥವಾ ಲೈಫ್ ಬಾಯ್ ಸೋಪು ಚೆನ್ನಾಗಿ ವಾಶ್ ಮಾಡಬೇಕು. ಯಾಕಂದ್ರೆ ಈ ವೈರಸ್ ಅಲ್ಲಿರುತ್ತಲ್ಲ, ನರು ಮುಖಾಂತರ ಹೋಗುತ್ತೆ. ನೀವು ಮೊದಲೇ ವಾಸಿ ರಕ್ತ ಹೋದ್ರು ಬಿಡಿ. ಆಮೇಲೆ ನೀವು ಡಾಕ್ಟ್ರಿದ್ದು ಹೊಲಿಗೆ ಹಾಕಕ್ ಹೋಗ್ಬೇಡಿ, ನನ್ನ ಮಗನಿಗಾಗೈತೆ ಅಂತ ಯಾರು ನಾವು ಹಾಕಲ್ಲ ಹೊಲಿಗೆ. ರಕ್ತ ಸುರಿದ್ರು ಪರವಾಗಿಲ್ಲ, ಒಂದು ಬ್ಯಾಂಡೇಜ್ ಹಾಕಿ ಸುತ್ತಿ, ಅದು ಮೊದಲನೇ ಇದು. ಯಾಕಂದ್ರೆ ಪ್ರಿಕ್ ತಗೋತೀವಲ್ಲ, ಅದರಿಂದನೇ ವೈರಸ್ ನರುಗ್ ಹೋಗುತ್ತೆ. ಸೊ ಎರಡು ವಿಚಾರ ಹೇಳಿದ್ದೀನಿ ಜನಗಳಿಗೆ. ನಾವು ಹೆಂಗ್ ಸೂಚರ್ ಮಾಡ್ತೀವಿ, ಕೆಂಪೇಗೌಡ ಹಾಸ್ಪಿಟ್ಲ್ ಒಳಗೆ ಡಾಗ್ ಬೈಟ್ ಡಿಪಾರ್ಟ್ಮೆಂಟ್ ಇದೆ, ಅಲ್ಲಿ ಏನ್ ಮಾಡ್ತೀವಿ ಅಷ್ಟು ಡೀಟೇಲ್ ನಿಮಗೆ ಬೇಕಿಲ್ಲ. ನೀವು ಮಾಡಬೇಕಾದಂಥ ಫಸ್ಟ್ ಏಡು, ಫಸ್ಟ್ ಸೋಪ್ ಹಾಕಿ ಚೆನ್ನಾಗಿ ತೊಳಿರಿ.
ಮೂರನೇದು, ಅವತ್ತೇ ಬೆಂಗಳೂರಿಗೆ ವಾಪಸ್ ಓಡ್ ಬಂದು ಹಾಕೋಬೇಕಾ? Not necessary. 10 ದಿನದವರೆಗೂ ಟೈಮ್ ಇರುತ್ತೆ. ನೀವು ಯಾವತ್ತು ಬೆಂಗಳೂರಿಗೆ ಬರ್ತೀರಲ್ಲ ಅವತ್ತು ಹಾಕ್ಸ್ಕೊಳ್ಳೋ ಇಂಜೆಕ್ಷನ್ನ ಅದು ಯೂಶಲಿ ಕೈಗೆ ಕೊಡ್ತೀವಿ. ರೇಬಿಪೂರ್ ಇಂಜೆಕ್ಷನ್ನು ಅಂತ ನಮ್ಮ ಆ ಇಂಜೆಕ್ಷನ್ ಹೆಸರು, ಟ್ರೇಡ್ ನೇಮ್ ಎಲ್ಲ ಹೇಳ್ಬಾರ್ದು. ರೆಬಿಪೂರ್ ಅಂತ ಕೊಡ್ತೀವಿ, ಅದು ಕೈಗೆ ಕೊಡ್ತೀವಿ ಡೆಲ್ಟಾಯ್ಡ್ ಮಸಲ್ಗೆ. ಇವತ್ತು ಹಾಕ್ಸ್ಕೊಂಡ್ರೆ 3 ದಿವಸದಿಂದ ನಿಮಗೆ ಕಳೆದಿದೆ, ಇವತ್ತು ಬೆಂಗಳೂರಿಗೆ ಬಂದಿದ್ದೀರಿ, ಇವತ್ತು ಹಾಕ್ಸ್ಕೊಂಡ್ರೆ 0 ಡೇ ಅಂತೀವಿ ನಾವು. ಮೂರನೇ ದಿನಕ್ಕೆ ಹಾಕ್ಕೊಳ್ಳಿ, 7th ಡೇಗೆ ಹಾಕ್ಕೊಳ್ಳಿ, 14th ಡೇಗೆ ಹಾಕ್ಕೊಳ್ಳಿ, 28th ಡೇಗೆ ಹಾಕ್ಕೊಳ್ಳಿ, 4 ಇಂಜೆಕ್ಷನ್ ಆಯಿತು. And finally option is 90th day. ಅದು 3 ತಿಂಗಳಾದಮೇಲೆ, ಅದು ಕಂಪಲ್ಸರಿ ಇಲ್ಲ, ಅದು ಹಾಕ್ಸ್ಕೊಳ್ಳಿ. ನಾಯಿ ಏನಾದರೂ ಅಷ್ಟರೊಳಗಾಗಿ ತೀರಾ ಹುಚ್ಚು. ಆಮೇಲೆ ಹುಚ್ಚು ನಾಯಿ ಅಂತ ಹೆಂಗೆ ಕಂಡುಹಿಡಿತೀರಾ ಅಂದರೆ 2 ಥರ ಹುಚ್ಚು ನಾಯಿ ಇದಾವೆ ಸರ್. ಒಂದು ಬಹಳ ವಯಲೆಂಟು, ಸಿಕ್ಕಿದ ಪ್ರಾಣಿಗಳಿಗೆಲ್ಲ ಕಚ್ಚುತ್ತೆ, ಅಟ್ಟಿಸ್ಕೊಂಡೋಗಿ ಕಚ್ಚುತ್ತೆ. ಎರಡನೇದು ಒಂದು ಮೂಲೆಡು ಸುಮ್ಮನೆ ಬಾಲ ಮುದ್ರಕೊಂಡು ಮಲ್ಕೊಂಡಿರ್ತದೆ, ಯಾರನ್ನ ಹೋಗಿ ಸುಮ್ಮನೆ ಕಾಲ್ನ ಹಿಂಗಂದ್ರೆ ಲಬಕ್ ಅಂತ ಕಚ್ಚುತ್ತೆ. There are 2 types of rabid dogs. ಜನಗಳಿಗೆ ಇದು ಅರಿವಿರಲಿ. ನೀವು ಊರಿಗೆ ಹೋದಾಗ ತೋಟದ ಮನೆ ಹತ್ರ ಅದ್ರ ಪಾಡ್ಗದು ಮಲಗೇ ಇರುತ್ತೆ, ಯಾವ ಊಟನೂ ತಿನ್ನಲ್ಲ, ಅದನ್ನ ನೀವೇನು ನೀವು ಮುಟ್ಟಿರೆ ಹಂಗೆ ಕಚ್ಚಿಬಿಡುತ್ತೆ, ಅದು ಒಂಥರ ರೇಬಿಡು. ಇನ್ನೊಂದು, ಆ ಊರ್ನ ತುಂಬ ಜನಕ್ಕೆ ಕಚ್ಚಿರುತ್ತೆ, ಹಸುಗಳು ಕಚ್ಚುತ್ತೆ, ಎಮ್ಮೆ ಕಚ್ಚುತ್ತೆ ದಾರಿ, ಅದು ಕೂಡ ರೇಬಿಡು. ದಯವಿಟ್ಟು ಅಂಥ ಅನಿಮಲ್ಗಳನ್ನ ಯೂಶಲಿ ಜನ ಹೊಡೆದಾಕ್ತಾರೆ, ಬಟ್ ನಮ್ಮ ಭಾಷೆಯಲ್ಲಿ ದಯವಿಟ್ಟು ಕಟ್ಟಾಕಿ ಯಾರನ್ನು ಕಚ್ಚದಂಗೆ ನೋಡ್ಕೊಳ್ಳಿ. 10 ದಿವಸದೊಳಗೆ ಯೂಶಲಿ ಸತ್ತೋಗುತ್ತೆ ಅದು. ಬಟ್ ಈಗ ಏಸಿಂಪ್ಟಮ್ಯಾಟಿಕ್ ಡಾಗ್ಸು ಅಂತೀವಿ, ಅದನ್ನು ಅಷ್ಟೆಲ್ಲ ನಿಮಗೆ ಡೀಟೇಲ್ ಬೇಡ. ಬಟ್ ನಾನು ಅಲ್ಟಿಮೇಟ್ಲಿ ನಿಮ್ಗೆ ಏನು ಹೇಳಿದ್ದು ಅಂದರೆ, ದಯವಿಟ್ಟು ಸರ್, ನಿಮ್ಗೆ ಆಶ್ಚರ್ಯ ಆಗುತ್ತೆ, ನಮ್ಮ ಕಿಮ್ಸ್ನೊಳಗೆ ನಂದೇ student is done lot of research, doctor Sudarshan ನನ್ನ ಫ್ರೆಂಡು, ಡಾಕ್ಟರ್ ಅಶ್ವಥ್ ನಾರಾಯಣ್ ಅಂತ ಅವ್ನು ಕೋಟ್ ಮಾಡ್ತಾನೆ, ಜನಗಳಿಗೆ ಅವೇರ್ನೆಸ್ ಬರಲಿ ಅಂತ. ಅದಾನಿ ಅಂತ ಬಿಗ್ ಮನುಷ್ಯನ ಬ್ರದರ್ ಇನ್ ಲಾ ಡಾಗ್ ಬೈಟಾಗಿ ಸತ್ತೋಗ್ತಾನೆ. ಇದು ಯಾಕೆ ಕೋಟ್ ಮಾಡ್ತೀನಿ ಅಂದರೆ, ಹೆಸರೆಲ್ಲ ಕೋಟ್ ಮಾಡಬಾರ್ದು, ಜನಗಳಿಗೆ ಅವೇರ್ನೆಸ್ ಇರಲಿ. ಕೋಟ್ಯಾಂತರ ರೂಪಾಯಿ ಆಸ್ತಿ ಅಂತ ಅಮೆರಿಕಾಗೆ ಹೋಗಿ ಬೇಕಾದ್ರೆ ಟ್ರೀಟ್ಮೆಂಟ್ ತಗೋಬೋದು, ಎಲ್ಲೋದ್ರೂ ಉಳಿಯಲ್ಲ ಅನ್ನೋದಕ್ಕೆ ಈ ಎಕ್ಸಾಂಪಲ್ ಅವ್ರು ಕೋಟ್ ಮಾಡಿ ಮಾತಾಡ್ತಾರೆ. ನನ್ನ ಫೈನಲ್ ಸಂದೇಶ ಇಷ್ಟೇ, ನಿಮ್ಮ ಮನೆ ನಾಯಿ ಕಚ್ಚಲಿ, ಬೀದಿ ನಾಯಿ ಕಚ್ಚಲಿ, ಫಸ್ಟ್ ಏಯ್ಡು ಗಾಯನ ವಾಶ್ ಮಾಡ್ಕೊಳ್ಳಿ. ಸೆಕೆಂಡು ಕಂಪಲ್ಸರಿ, ನೀವೆಲ್ಲ ಹೋಗಿ TT ತಗೋತೀರಿ, ನೀವು ನಮಗೆ ಪರವಾಗಿಲ್ಲ ಡಾಕ್ಟ್ರೇ ಚೆನ್ನಾಗಿದೆ ಡಾಗು ಒಂದು TT ಹಾಕ್ಬಿಡಿ ಅಂತ ನೀವು ನಮ್ಮನ್ನು ಮಿಸ್ಗೈಡ್ ಮಾಡ್ತೀರಿ. ನಾವು ಭಾಳ ಸರಿ ನಿಮ್ಗೆ ಹೇಳ್ತೀವಿ, ನಿಮ್ಗೆ ಒಂದೇ ನಷ್ಟ ಅಂದರೆ 350 ರೂಪಾಯಿ ಒಂದು ಇಂಜೆಕ್ಷನ್ನು, 5 ಇಂಜೆಕ್ಷನ್, 4 ಕಂಪಲ್ಸರಿ, 3 ನಾವು ಶೆಡ್ಯೂಲೇ ಬರ್ಕೊಟ್ಬಿಡ್ತೀವಿ ನಿಮಗೆ. 0 day, 3rd day, 7th day, 14th day, 28th day.
Sir, ಇದು ಕಚ್ಚೋದಂದ್ರೆ ಅಂದ್ರೆ ಮಾಂಸನ ಕಿತ್ಕೊಂಡು ಬರೋದಾ ಅಥವಾ ಸುಮ್ಮನೆ ಹಿಂಗೆ ಕಚ್ಚಿದ್ರು ಸಾಕು, ಅಷ್ಟೇ ಸಾಕು.
ಸುಮ್ಮನೆ ಕಚ್ಚಿರ್ ಸಾಕು ಸರ್. ಆ ಸಲೈವ ಒಳಗಿರುತ್ತೆ, ಅಲ್ಲಿರುತ್ತಲ್ಲ ಸರ್, ಆ ಸಲೈವ ಒಳಗೆ ವೈರಸ್ ಇರುತ್ತೆ, ಸಲೈವ ನಿಮ್ಮ ಬ್ಲಡ್ಗೆ ಹೋದ್ರೆ ಸಾಕು.
ಎಸ್.
ಇನ್ನೊಂದೇ ಒಂದು ಇನ್ಫಾರ್ಮೇಶನ್ ಇದ್ರ ಬಗ್ಗೆ, ತುಂಬಾ ಕಚ್ಚಿ ಬ್ಲೀಡ್ ಆಗ್ತಾ ಇರುತ್ತೆ, ಅವಾಗೆ ಸೀರಮ್ ಅಂತ ಇರುತ್ತೆ ಸರ್, ನಮ್ದು ರೆಡಿಮೇಡ್, ಇದು ವ್ಯಾಕ್ಸಿನ್. ಸೊ ಆಂಟಿ ರೇಬಿಸ್ ಸೀರಮ್ ಇರುತ್ತೆ, ಸೀರಮ್ ಇಲ್ಲೇ ಇಂಜೆಕ್ಟ್ ಮಾಡಿ ಆಮೇಲೆ ಸೂಚರ್ ಮಾಡ್ತೀವಿ. ಹಂಗೆ ಬಿಡಲ್ಲ. ತುಂಬ ರಕ್ತ ಬರ್ತಾ ಇದೆ, ಏನು ಮಾಡೋದು, ಅದು ಎಲ್ಲ ಕಡೆ ಮಾಡೋಕ್ಕಾಗಲ್ಲ. ಕೆಂಪೇಗೌಡ ಹಾಸ್ಪಿಟ್ಲು, ವಿಕ್ಟೋರಿಯಾ ಹಾಸ್ಪಿಟ್ಲು ಇಂಥ ಕಡೆ ಆ ಸೀರಮ್ ಸಿಗುತ್ತೆ. It's quite costly. ಆ ಪೇಷಂಟ್ಗೆ ಸೀರಮ್ನ ಇಲ್ಲಿ ಲೋಕಲ್ ಇಂಜೆಕ್ಟ್ ಮಾಡಿ ಆಮೇಲೆ ಸೂಚರ್.